ಇದ್ದೇವೋ ಅಥವಾ ಡಿಕ್ಟೇಟರ್ಶಿಪ್ ಇರ್ತಕ್ಕಂಥ ರಾಷ್ಟ್ರದಲ್ಲಿ ಜೀವನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಾವು ಕೇಳಬೇಕಾಗ್ತದೆ. ಕಾರಣ, ಸಾರ್ವಜನಿಕ ಕುರ್ಚಿಯ ಮೇಲೆ ಕುಂತಿರ್ತಕ್ಕಂಥ A D G P Chandrashekhar ಅವರು, ಅವರ ಅಪ್ಪನ ಕುರ್ಚಿಯಲ್ಲ ಅದು, ಅವರ ಅಪ್ಪನ ಸ್ವಂತ ದುಡ್ಡಿನಲ್ಲಿ ಕೊಂಡು ಕುಂತಿ ಕುಂತಿರ್ತಕ್ಕಂಥ ಕುರ್ಚಿಯಲ್ಲ. ಅರವತ್ತು ವರ್ಷ ಆದ್ಮೇಲೆ ಅವನು ಸಹ ಸಾಮಾನ್ಯ ವ್ಯಕ್ತಿಯ ರೀತಿಯಲ್ಲಿ ಹೋಗ್ತಕ್ಕಂಥ ವ್ಯಕ್ತಿ. ಎಷ್ಟು ದುರಹಂಕಾರದಿಂದ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ಹಂದಿಯ ರೀತಿಯಲ್ಲಿ ಹಂದಿಗೆ ಹೋಲಿಕೆ ಮಾಡ್ತಕ್ಕಂಥ ದುರಹಂಕಾರ ಇದೆ ಅಂದರೆ, ನಾವು ಏನಿವತ್ತು ನ್ಯಾಯಾಲಯದಲ್ಲಿ ಮಾಧ್ಯಮಗಳ ಮೂಲಕ ನಾವು ನೋಡ್ತಾ ಇದ್ದೇವೆ. ನ್ಯಾಯಾಲಯ ಒಂದು ಆದೇಶವನ್ನು ಮಾಡ್ತದೆ, ಮುಖ್ಯಮಂತ್ರಿಯವರ ವಿರುದ್ಧ ಒಂದು ಎಫ್ I R ಅನ್ನು ಹಾಕ್ರಿ ಅಂತಂದ್ರೆ ಲೋಕಾಯುಕ್ತ ಎಸ್ ಪಿ ಅವರು ಒಂದು ದಿನ ದೇಶದ ಈ ರಾಜ್ಯದಲ್ಲೇ ಕಾಣಿ ಕಾಣಿನೇ ಆಗೋಗ್ಬಿಟ್ರು. ಕಾರಣ ಏನು ಅಂದ್ರೆ, ಆ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸರ್ಕಾರ.